ಮತ್ತು ಏನು ಕಮಲ್, ಇದೆಯಾ ಇಲ್ವಾ? ಗೊತ್ತಿಲ್ಲ ಯಾಕೆ ಅಂತ. ಬರ್ತಾರೆ ಹೋಗ್ತಾರೆ ನಿನ್ನೆಯಿಂದ, ಹಾಗಾಗಿ ಮತ್ತೆ ಆನ್ ಮಾಡಿದೆ ಇವಾಗ. ಜ್ಯೋತಿ ಬಳಿಗಾರ್ ವಿಲಾಗ್ಸ್ ಸೂಪರ್ ಅಂತಿದ್ದಾರೆ. ಜ್ಯೋತಿ ಸಿಸ್ಟರ್ ಹೋದ್ರು ಅನಿಸುತ್ತೆ. ಊಟ ಇನ್ನೂ ಇಲ್ಲ ಬ್ರದರ್, ಮಾಡಬೇಕು. ನಿಮ್ಮದು ಆಯಿತಾ? ಒಂದು ಲೈಕ್ ಕೊಡಿ ಲೈವ್ಗೆ. ಲೈಕ್ ಕೊಡು ಕಮಲ್. ನಾನು ಬಂದರೆ ಜ್ಯೋತಿ ಹೋಗ್ತಾರೆ. ಇಲ್ಲಪ್ಪ, ಗೊತ್ತಾ ಅವರು ನಿಮಗೆ? ಗೊತ್ತಾ ಜ್ಯೋತಿ? ಇಲ್ಲ, ಗೊತ್ತಿಲ್ಲ ಅನಿಸುತ್ತೆ. ಬಸ್ ಬಂದು ನಾನು ಲೈವ್ ಸ್ಟಾರ್ಟ್ ಮಾಡಿದಾಗೆ ಬಂದಿದ್ದಾರೆ ಪಾಪ. ಮುಕ್ಕಾಲು ಗಂಟೆ ಇದ್ದಾರೆ ನೋಡಿ. ಸ್ಟಾರ್ಟಿಂಗಿಂದ ಈಗ 45 ನಿಮಿಷ ಆಯಿತು ನಾನು ಆನ್ ಮಾಡಿ. ಯಾಕೆ ಹೋಗ್ತಾರೆ ಅವರು? ನೀ ಯಾರು ಅಂತಲೇ ಗೊತ್ತಿಲ್ಲ, ಇನ್ನೇನು. ತುಂಬ ಗೊತ್ತು ಬಿಡಿ. ತುಂಬ ಗೊತ್ತಾ? ಎಲ್ಲರೂ ಗೊತ್ತಿದ್ದಾರೆ ಬಿಡು ಹಂಗಾರೆ, ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅಂದ್ಕೊಂಡಿದ್ದೆ. ಅವನ ಒಬ್ಬನ ಬಂದ, ಟ್ಯೂಷನ್ಗೆ ಹೋಗಿ ಬಂದ, ಬರೀತಾ ಇದ್ದಾನೆ.
ಓಕೆ ಅಂತಿದ್ದಾರೆ ರಾಜೇಶ್. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ರಾಜೇಶ್. ಮತ್ತು ನಿಮ್ಮ ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರಾ ಕಮ್ಮಲ್? ಮಸ್ತು ಮಸ್ತು. ಏನು ಜಾತ್ರೆಗೆ ಕರೀಲಿಲ್ಲಲ್ಲ? ಯಾವಾಗ ಜಾತ್ರೆ ಆಯ್ತಲ್ಲ ನಿಮ್ಮೂರಲ್ಲಿ ಮಹಾಲಕ್ಷ್ಮಿ.